ಅದಕ್ಕೆ ಅದೇ ಅದು ನಾನು ಕೇಳಿದೆ ಮೊದಲನೇದಾಗ ನೀವೆಲ್ರಿಗೂ ನೀವು ನನ್ನ ರಿಯಾಕ್ಷನ್ ಕೇಳಿ ಬಂದಿದ್ದೀರ ನೀವೆಲ್ರಿಗೂ ಸ್ವಾಗತ ಇದ್ರ ಅದು ನಾನು ನೋಡಿದೆ ಅವ್ರದ್ದು ಸಂಪುಟ ಡಿಸಿಷನ್ ಇವತ್ತೇನು ತಗೊಂಡಿದ್ದಾರೆ ಒಂದು ಆರ್ಡಿನೆನ್ಸ್ ಏನೋ ಮಾಡ್ತೀವಿ ಅಂತ ಅದು ಕಂಟೆಂಟ್ಸ್ ಏನು ಅಂತ ನಮಗೇನು ಮಾಹಿತಿ ಇಲ್ಲ ಅದ್ರ ಬಗ್ಗೆ ನಾನು ನಿನ್ನೆ ಕಾಮೆಂಟ್ ಮಾಡೋಕ್ಕಾಗಲ್ಲ ಆದರೆ ಅವ್ರು ಬಾಕಿ ಅಂತ ಹೇಳಿದ್ದು ಅವರು ಮೊದಲನೇದಾಗ ಅವ್ರು ಏನು ಹೇಳಿದರು ಅಂದರೆ ತೊಂಬತ್ತಾರಲ್ಲಿ ನೀ ಆ್ಯಕ್ವಿಸಿಷನ್ ಆ್ಯಕ್ಟ್ ಮಾಡಿದ್ಮೇಲೆ ಏನು ನಮಗೆ ಏನು ಲೇಟ್ ಮಹಾರಾಜ್ರ ಅವ್ರು ವಾರಸ್ತಾರೇನು ಚೀ ಸ್ಟೇ ಆರ್ಡರ್ ಇಲ್ಲ ಅಂತ ಹೇಳಿದ್ದಾರೆ ಸ್ಟೇ ಆರ್ಡರ್ ಇದೆ ಹತ್ತು ಹನ್ನೆರಡು ತೊಂಬತ್ತಾರಲ್ಲಿ ಸ್ಟೇ ಆರ್ಡರ್ ಇದೆ ನಮಗೆ ಅದಾದಮೇಲೆ ಸ್ಟೇ ಆರ್ಡರ್ ಆದಮೇಲೆ ಸ್ಟೇಟಸ್ಗೂ ಆರ್ಡರ್ ಕೂಡ ಇದೆ ಎರಡೂ ಇದೆ ಆ ಸ್ಟೇಟಸ್ಗೂ ಆರ್ಡರ್ ಸ್ಟೇ ಆರ್ಡರ್ ಕೊಟ್ಟ ಕೊಟ್ಟಾದಮೇಲೆ ಸುಪ್ರೀಂ ಕೋರ್ಟಿಂದ ಇನ್ನೊಂದು ಆರ್ಡರು ಕೂಡ ಕೊಟ್ಟಿದ್ದಾರೆ ಈ ಬೆಂಗಳೂರು ಅರಮನೆಯಲ್ಲಿ ಜಾಗ ಫಂಕ್ಷನ್ಗಳಿಗೆ ಕೊಡೋದಕ್ಕೆ ಆ್ಯಕ್ಟಿವಿಟೀಸ್ಗೆ ಕೊಡೋದಿಕ್ಕೆ ಅಂತ ಅದಕ್ಕೂ ಕೂಡ ಪರ್ಮಿಷನ್ ಇದೆ ಅದು ನಾವು ಇಷ್ಟು ವರ್ಷ ಏನು ಆ್ಯಕ್ಟಿವಿಟೀಸಲ್ಲಿ ನಡೆದಿದೆಯೋ ಬೆಂಗಳೂರು ಅರಮನೆ ಜಾಗದಲ್ಲಿ ಏನೇನು ಆ್ಯಕ್ಟಿವಿಟೀಸ್ ನಡೆದಿದೆಯೋ ಅದೆಲ್ಲ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ನಾಲೆಡ್ಜಲ್ಲೇ ನಡೆದಿರೋದು ಯಾವುದೂ ಅವ್ರ ನಾಲೆಡ್ಜ್ ಇಲ್ಲದೆ ನಡೆದಿಲ್ಲ ಯಾಕೆ ಅಂತಂದರೆ ನಾವು ಸುಪ್ರೀಂ ಕೋರ್ಟ್ ಆರ್ಡರ್ ಫಾಲೋ ಮಾಡ್ತಿರೋದ್ರಿಂದ ಏನೇ ಫಂಕ್ಷನ್ ನಡಿಬೇಕಾದ್ರೂ ಅವ್ರಿಗೆ ಪರ್ಮಿಷನಿಗೆ ನಾವು ಬರಿತೀವಿ ಅವ್ರು ಅಲ್ಲಿಂದ ಪರ್ಮಿಷನ್ ಕೊಡ್ತಾರೆ ಸೊ ಅವ್ರ ನಾಲೆಡ್ಜ್ಜಲ್ಲೇ ಎಲ್ಲ ನಡೆದಿರೋದು ಯಾವುದೂ ಅವ್ರಿಗೆ ಗೊತ್ತಿಲ್ಲದಂಗೆ ಏನು ಇಲ್ಲಿ ಯಾವ ಇದು ಏನೂ ನಡೀತಾ ಇಲ್ಲ ಮತ್ತೆ ಅಲ್ಲಿ ಏನು ಹೇಳ್ತಾರೆ ಅಂತಂದರೆ ಸು ಇವರು ಅವರು ಸ್ಟೇ ಇಲ್ಲ ಅಂದಿದ್ದಕ್ಕೆ ನಾನು ಕ್ಲಾರಿಫೈ ಮಾಡಿದ್ದೀನಿ ಸ್ಟೇ ಇದೆ ಸ್ಟೇಟಸ್ಗೂ ಆರ್ಡರ್ ಕೂಡ ಇದೆ ಸ್ಟೇಟಸ್ಗೂ ಆರ್ಡರ್ ಬಂದ ಮೇಲೆ ವಿ ಆರ್ ಕಂಟಿನ್ಯೂಯಸ್ಲಿ ಇನ್ ಪೊಸೆಷನ್ ಆಫ್ ದಟ್ ಪ್ರಾಪರ್ಟಿ ಮತ್ತೆ ಇನ್ನೊಂದು ಅವರು ಅವ್ರಿಗೆ ಓನರ್ಶಿಪ್ ಇಲ್ಲ ಅಂತ ಹೇಳಿದ್ರು ಓನರ್ಶಿಪ್ ಖಂಡಿತ ಇದೆ ಯಾಕೆ ಅಂತಂದರೆ ಫೈನಲ್ ಡಿಸಿಷನ್ ಬರೋ ತನಕ ನಾವು ಸುಪ್ರೀಂ ಕೋರ್ಟ್ ಮೊರೆ ಹೋದ್ಮೇಲೆ ಅಲ್ಲಿ ಅಲ್ಲಿ ಅದು ಹಿಯರ್ ಮಾಡಿ ಫೈನಲ್ ಡಿಸಿಷನ್ ಬರೋ ತನಕ ವಿ ಕಂಟಿನ್ಯೂ ಟು ಬಿ ದಿ ಓನರ್ ಆ್ಯಂಡ್ ವಿ ಆರ್ ದಿ ಓನರ್ಸ್ ಅದಕ್ಕೆ ಪೂರಕವಾಗಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಅವತ್ತಿನ ದಿನ ಟಿ ಡಿ ಆರ್ ಕೊಡಬೇಕು ಅಂತ ಹೇಳಿದಾಗ ಅವತ್ತಿನ ದಿನದ ಎರಡು ಸಾವಿರದ ಹದಿನಾಲ್ಕನೇ ಜಜ್ಮೆಂಟಲ್ಲಿ ಎಲ್ಲರದ ನಮ್ಮ ಹೆಸರುಗಳೆಲ್ಲನೂ ಓನರ್ ಅಂತಲೇ ಬರೆದಿದ್ದಾರೆ ಇದನ್ನು ನೀವು ಬೇಕಾದ್ರೆ ಕಾಪಿ ತೊಗೋಬೋದು ಇಲ್ಲಿ ಓನರ್ ಅಂತಲೇ ಓನರ್ ಅಂತಲೇ ಇದೆ ಇಲ್ಲಿ ಇಲ್ಲಿ ಓನರ್ ಅಂತ ಅದಕ್ಕೆ ಕಾಣಿಸುತ್ತಾ ಏನೋ ಗೊತ್ತಿಲ್ಲ ಇಲ್ಲಿ ಓನರ್ ಅಂತ ಇದೆ ಓನರ್ ಯಾರ್ಯಾರು ಅಂದ್ರೆ ಹಾಕಿದ್ದಾರೆ ಹೆಸರುಗಳಿದೆ ಓನರ್ ಕೆಳಗಡೆ ನಮ್ಮ ಎಲ್ಲರ ಹೆಸರುಗಳು ಇದೆ ಯಾವುದು ಹೆಸರುಗಳು ಹೇಳ್ಬೋದು ಈಗ ಸ್ವಲ್ಪ ಚೇಂಜ್ ಆಗುತ್ತೆ ಅದೆಲ್ಲ ಈಗ ಅವ್ರ ಕೆಲವರೆಲ್ಲ ಇಲ್ಲ ಅವ್ರ ಲೀಗಲ್ ಏರ್ಸ್ ಬರ್ತಾರೆ ಹೆಸರುಗಳು ಇದೆ ಇಲ್ಲಿ ಹೆ ಶ್ರೀಕಂಧ ತರಸಿಂಹರಾಜ್ ಒಡೆಯರ್ ಇದು ಹದಿನಾಲ್ಕನೇ ಇಸ್ವಿಲಿ ಆವತ್ತಿನ ದಿನ ಅವ್ರು ಇರಲಿಲ್ಲ ಅವ್ರ ನಾನು ಅವ್ರ ಲೀಗಲ್ ಏರ್ ಆಗಿ ನಾ ಮಾಡಿದ್ದೆ ಇಲ್ಲಿ ಹಾಕಿರೋದು ಕೂಡ ನನ್ನ ಫೈಲ್ ಮಾಡಿರೋದು ಕೂಡ ಶ್ರೀಕಂದ ನರಸಿಂಹರಾಜ ಒಡೆಯರ್ ಥ್ರೂ ಅಂತ ಹಾಕಿದ್ದಾರೆ ಅವತ್ತಿನ ದಿನ ಅವರು ಎಲ್ಲರೂ ಇದ್ದಾರೆ ಅವ್ರ ಐದು ಜನ ಅಕ್ಕ ತಂಗಿರು ಅವರು ಎಲ್ಲರದೂ ಇದೆ ಮೀನಾಕ್ಷಿ ದೇವಿ ಕಾಮಾಕ್ಷಿ ದೇವಿ ವಿಶಾಲಾಕ್ಷಿ ದೇವಿ ಅವ್ರ ಅಕ್ಕ ಅವರ ಹಸ್ಬೆಂಡ್ ಅವರು ಲೀಗಲ್ ಏರ್ಸ್ ಅವ್ರ ಮಕ್ಕಳು ಎಲ್ಲರೂ ಇದ್ದಾರೆ ಫ್ಯಾಮಿಲಿಯನ್ನುವರು ಎಲ್ಲರೂ ಇದ್ದಾರೆ ಅವತ್ತಿನ ದಿನ ಇಲ್ಲಿ ಓನರ್ ಅಂತ ನೇಮ್ ಆಫ್ ದಿ ಓನರ್ ಅಂತ ಹಾಕ್ಬಿಟ್ಟು ಯಾರ್ಯಾರಿಗೆ ಎಷ್ಟೆಷ್ಟು ಯಾರ್ಯಾರ ಜಾಗ ಎಷ್ಟೆಷ್ಟು ಎಲ್ಲರೂ ಇದರೊಳಗಡೆ ಯಾರ್ಯಾರ ಹೆಸರಲ್ಲಿ ಎಷ್ಟೆಷ್ಟು ಜಾಗ ಬರುತ್ತೆ ಆ ಡೀಟೇಲ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಟೋಟಲ್ ಪ್ರಾಪರ್ಟಿ ಬೇರೆ ಇದು ಬರೀ ರೋಡ್ ವೈಡನಿಂಗ್ ಇವತ್ತು ನಾವು ಮಾತಾಡ್ತಿರೋದು ಬರೀ ರೋಡ್ ವೈಡ್ನಿಂಗ್ ಬಗ್ಗೆ ದಟ್ ಆಕ್ಟ್ ಅದು ನಾವು ಸುಪ್ರೀಂ ಕೋರ್ಟ್ ಅಲ್ಲಿರೋ ಇದು ಮೇನ್ ಇದು ಅದು ಹಿಯರಿಂಗ್ ಬಂದಿಲ್ಲ ಇನ್ನೂ ಇದು ಪರ್ಮಿಷನ್ಗೋಸ್ಕರ ಮಾತ್ರ ರೋಡ್ ವೈಡನಿಂಗ್ ಮತ್ತೆ ಇನ್ನೊಂದು ಏನ್ ಹೇಳ್ಬೇಕು ರೋಡ್ ವೈಡನಿಂಗ್ ಅಂದ್ರೆ ರೋಡ್ ವೈಡ್ನಿಂಗ್ ಹದಿನೈದು ಎಕರೆ ಹದಿನೇಳು ಪಾಯಿಂಟ್ ತರ್ಟಿ ಟೂ ಕುಂಟೇಜ್ ಬೇಕು ಅಂತ ಅವರು ವಿಸ್ತರಣೆಗೆ ನಮ್ಮ ಪ್ರಕಾರ ಅವರು ಟಿ ಡಿ ಆರ್ ಕೊಡಕ್ಕೆ ಇಷ್ಟ ಇಲ್ಲ ಅಂತ ಟಿ ಡಿ ಆರ್ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೂ ಒಂದು ಒಂದ ಹಿಂದೆ ಏನು ಇಲ್ಲ ಅವರು ಹಿಂದೆ ತಗೊಂಡಿರೋ ಈಗ ನಾನು ಜಾಸ್ತಿ ಹೇಳ್ಬೇಕಾಗಿಲ್ಲ ನಾನೂರ ಎಪ್ಪತ್ತೈದು ಎಕರೆ ಬಿಲ್ಡಿಂಗ್ ಅಲ್ಲಿ ಇರೋದಿಕ್ಕೆಲ್ಲ ಹನ್ನೊಂದು ಅಂತ ಅದು ವ್ಯಾಲ್ಯೂ ಮಾಡಿದ್ರೆ ಆ ವ್ಯಾಲ್ಯೂ ಸರಿನಾ ಇಲ್ವಾ ಅಂತ ನೀವುಗಳ ಅಂದಾಜ್ ಹಾಕೋಬಹುದು ನಾವು ಅದಕ್ಕೆ ಹೋಗೋದ್ ಬೇಡ ಈ ಟಿ ಡಿ ಆರ್ ಹೇಗ್ ಬಂತು ಅಂತ ಆರ್ ಹೇಗ್ ಬಂತು ಅಂತಂದ್ರೆ ಟು ತೌಸಂಡ್ ನೈನಲ್ಲಿ ರಸ್ತೆ ದೊಡ್ಡದು ಮಾಡಬೇಕು ಬ ಬಳ್ಳಾರಿ ರೋಡು ಜಯಮಹಲ್ ರೋಡು ಟ್ರಾಫಿಕ್ಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತ ನಾವು ಕೇಳ್ಕೊಂಡು ಹೋಗಲಿಲ್ಲ ಅದನ್ನು ಬಿ ಬಿ ಎಂ ಪಿನವರು ಅವಾಗಿದ್ದ ಕಮಿಷ್ನರು ನಮಗೆ ಕಾಗ್ದಬಾರ್ದು ಅವರು ಆಫರ್ ಮಾಡಿ ಇಲ್ಲ ನಮಗೆ ಇದು ಪ್ರೈಸ್ ಕೊಡೋಕ್ಕೆ ಕಷ್ಟ ಆಗುತ್ತೆ ಈ ಟಿ ಡಿ ಆರ್ ರೂಪದಲ್ಲಿ ಸರ್ಕಾರ ಏನು ಕಾಂಪೆನ್ಸೇಷನ್ ಅಲ್ಲ ಅದು ಟಿ ಡಿ ಆರ್ ಕೊಡ್ತೀವಿ ಅದನ್ನು ನೀವು ಅದೊಂಥರ ಸರ್ಟಿಫಿಕೇಟು ಶೇರ್ ಇದ್ದಂಗೆ ನೀವು ಅದನ್ನು ಬೇರೆ ಕಡೆ ಯು ಕೆನ್ ಸೆಲ್ ದಟ್ ವಾಟ್ ಎವರ್ ಪ್ರೈಸ್ ಯು ಗೆಟ್ ಯು ಗೆಟ್ ಆ ಥರ ತೊಗೊಳ್ಳಿ ಅಂತ ಬಂದಿದ್ದು ಆಫರ್ ಬಂದಿದ್ದು ಬಿ ಬಿ ಎಮ್ ಪಿ ಅಥಾರಿಟೀಸ್ ಕಡೆಯಿಂದ ನಮ್ಮನ್ನ ನಾವು ಹೋಗಿ ನೀವು ಜಾಗ ತೊಗೊಳ್ಳಿ ರಸ್ತೆ ದೊಡ್ಡದು ಮಾಡ್ಕೊಳ್ಳಿ ಅಂತ ನಾವು ಕೇಳಲಿಲ್ಲ ಅವ್ರು ಬಂದು ಫೈನಲ್ ಎಲ್ಲರೂ ಒಪ್ಕೊಂಡು ಕೊಟ್ಟ ಮೇಲೆ ಅವರು ಕೋರ್ಟ್ಗೆ ಹೋದ್ರು ಒಂದು ಐ ಎ ಐ ಫೈಲ್ ಮಾಡಿ ನಾವು ಈ ಥರ ಇವರು ಟಿ ಡಿ ಆರ್ ಕೊಡೋಕೆ ರೆಡಿ ಇದ್ದೀವಿ ಅಂತ ಹೇಳಿ ಐ ಎ ಹೋದರು ಅಲ್ಲಿ ಇವತ್ತು ಏನೇನು ಅವರು ಅಲ್ಲಿ ನಕಾರ ಹೇಳಿದಾರೋ ಇದಾಗಿಲ್ಲ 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 ಅಂತ ಅದೆಲ್ಲ ಕೋರ್ಟಲ್ಲಿ ಡಿಸ್ಕಷನ್ ಆಗಿದೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವೀಲಿ ಡಿಸ್ಕಷನ್ ಆಗಿದೆ ಆ ಡಿಸ್ಕಷನ್ ಎಲ್ಲ ಆದಮೇಲೆ ಅವ್ರು ಅವ್ರದ್ದನ್ನ ಹಿಯರ್ ಮಾಡಿ ನಮ್ಮ ಕಡೆಯದು ಹಿಯರ್ ಮಾಡಿ ಗೌರ್ಮೆಂಟ್ ಸರ್ಕಾರದ ಕಡೆಯಿಂದ ಏನು ಕೇಳಬೇಕೋ ಅವರ ಅವತ್ತಿನ ದಿನ ಈ ಜಿ ಯಾರು ಆರ್ಗ್ಯೂ ಮಾಡಿದ್ರು ಎಲ್ಲನೂ ಕೇಳಿ ಅದೆಲ್ಲ ಆದಮೇಲೆ ದೇ ಹವ್ ಕನ್ಸಿಡರ್ಡ್ ದಟ್ ಇ ಆರ್ ಟು ಬಿ ಇಶ್ಯೂಡ್ ಆ್ಯಂಡ್ ಆ ಟಿ ಡಿ ಆರ್ ಇಶ್ಯೂ ಮಾಡೋದಲ್ಲಿ ಟಿ ಡಿ ಆರ್ ಟು ಬಿ ಇಶ್ಯೂಡ್ ಅಂಡರ್ ಟಿ ಡಿ ಆರ್ ರೂಲ್ಸ್ ನೋ ಅದರ್ ಕಂಡೀಷನ್ ಇಸ್ ಬೀನ್ ಅಲ್ಲಿ ಯಾವ ಇನ್ಯಾವ ಕಂಡೀಷನ್ನು ಹಾಕಿಲ್ಲ ಹದಿನಾಲ್ಕನೇ ಇಸ್ವಿಲಿ ಅಲ್ಲಿಂದ ಎಳ್ಕೊಂಡು ಎಳ್ಕೊಂಡು ಈಗ ಹನ್ನೆರಡು ಹತ್ತು ವರ್ಷ ಆದಮೇಲೆ ಈಗ ತಿರ್ಗ ಬಂದಿದ್ದಾರೆ ಈಗ ಟಿ ಡಿ ಆರ್ಗೆ ಏನಾಗಿದೆ ಅಂತಂದರೆ ಇದರೊಳಗಡೆ ಈಗ ಲೇಟೆಸ್ಟ್ ಆರ್ಡರ್ ತೊಗೊಂಡ್ರೆ ಹತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರಲ್ಲಿ ಹತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರಲ್ಲಿ ಏನಾಯಿತು ಹದಿನಾಲ್ಕು ನಾನು ನೀವು ಹೀಗೇನೇ ಡ್ರ್ಯಾಗ್ ಮಾಡ್ಕೊಂಡು ಇವು ಇಲ್ಲಿ ಅಥಾರಿಟೀಸ್ ಏನು ಹೇಳ್ತಾರೆ ಅಂದರೆ ಜಾಗ ಎಲ್ಲ ತೊಗೊಂಡ್ಬಿಟ್ಟಿದೀವಿ ತಗೊಂಡು ಇಲ್ಲಿ ನಾನು ಇದನ್ನು ಸ್ವಲ್ಪ ಓದ್ತೀನಿ ಅವ್ರು ಕೊಟ್ಟಿರೋದು ಇದು ಅಥಾರಿಟೀಸೇ ಕೊಟ್ಟಿರೋದು ಸೊ ಇಟ್ ಕೆನ್ ಸೇಫ್ಲಿ ಬಿ ಸೆಟ್ ದಟ್ ನೆಸೆಸರಿ ಸ್ಟೆಪ್ಸ್ ಹವ್ ಬಿನ್ ಟೇಕನ್ ಬೈ ಬಿ ಬಿ ಎಂ ಪಿ ಫಾರ್ ವೈಡನಿಂಗ್ ಆಫ್ ರೋಡ್ಸ್ ಅಂಡ್ ವರ್ಕ್ ಇನ್ ಪ್ರೋಗ್ರೆಸ್ ಅಟ್ ಪ್ರೆಸೆಂಟ್ ಇಟ್ ವಾಸ್ ಫರ್ದರ್ ಅಬ್ಸರ್ವ್ಡ್ ಬೈ ದ ಹೈಕೋರ್ಟ್ ದಟ್ ದ ಬಿ ಬಿ ಎಂ ಪಿ ಕೆನ್ ಸರ್ಟನ್ಲಿ ಎಕ್ಸ್ಪ್ಲೋರ್ ಇದು ಇದೊಂದು ಇನ್ನೊಂದು ಕೇಸಲ್ಲಿ ಸರ್ಟನ್ಲಿ ಎಕ್ಸ್ಪ್ಲೋರ್ ಸಮ್ ಎಫೆಕ್ಟಿವ್ ಮೀನ್ಸ್ ಅಂಡ್ ವೇಸ್ಟ್ ಹೇಳ್ತಾ ಇರುತ್ತೆ ಸುಪ್ರೀಂಕೋರ್ಟ್ ಗೊತ್ತಿಲ್ಲ ಸೊ ಅದಕ್ಕೆ ಅರ್ಥ ಅಂತ ಹೇಳಿದ್ದಾರೆಲ್ಲ ಹೈಕೋರ್ಟೇ ಸ್ಟೇ ಆರ್ಡರ್ ಮಾಡಿಬಿಟ್ಟಿದೆ ಹೈಕೋರ್ಟೇ ಸ್ಟೇ ಆರ್ಡರ್ ಕೊಟ್ಟುಬಿಟ್ಟು

ಅದು ಯಾಕೆ ಮಿಸ್ಲೀಡ್ ಮಾಡ್ತಿದ್ದಾರೆ ನಂಗೆ ಗೊತ್ತಿಲ್ಲ ನಾನು ಅವ್ರು ಮಿಸ್ಲೀಡ್ ಮಾಡೋ ಇದಕ್ಕೆ ನಾನು ಹೇಳೋಕ್ಕಾಗಲ್ಲ ಐ ಕ್ಯಾನ್ ಓನ್ಲಿ ಕ್ಲಾರಿಫೈ ದರ್ ವಾಸ್ ಅ ಸ್ಟೇ ಆರ್ಡರ್ ದೆರ್ ಇಸ್ ಅ ಕೋ ಆರ್ಡರ್ ಆ ಸ್ಟೇಟಸ್ಗೋ ಆರ್ಡರ್ ಇಲ್ಲದೇ ಹೋಗಿದ್ದಿದ್ದಿದ್ರೆ ನಾವು ಇವತ್ತಿನ ದಿನ ಅಲ್ಲಿರೋಕ್ಕೆ ಹೇಗಾಗ್ತಾ ಇತ್ತು ದಿನ ಇವತ್ತಿನ ತನಕ ಇದೆ ಅದಾದ ಮೇಲೆ ಬೇಕಾದಷ್ಟು ಸುಪ್ರೀಂ ಕೋರ್ಟಲ್ಲಿ ಎಗಳು ಹಾಕಿದ್ದಾರೆ ಬೇರೆ ಬ ಹಿಯರಿಂಗಿಗೆ ಬಂದಿದೆ

ಮೂವತ್ತು ವರ್ಷ ಕಾನೂನು ಸಂಬರ ಮುಂದುವರಿಸ್ಬಿಟ್ಟು ಈಗ ಬಿಡಕ್ಕಾಗತ್ತಿಮ ಈಗ ಸದ್ಯದಲ್ಲಿ ಕಾನೂನು ಹೋರಾಟಕ್ಕೆ ಎಡೆ ಮಾಡಿಕೊಟ್ರೆ ನಾವು ಕಾನೂನು ಹೋರಾಟನೇ ಮಾಡಬೇಕಲ್ವಾ ನೀವು ಒಂದು ಕಲ್ಲು ಎಸೆದ್ರೆ ನಮ್ಮ ಮೇಲೆ ಆ ಕಲ್ಲು ಹೆಂಗೆ ಡಿಫೆಂಡ್ ಮಾಡ್ಕೋಬೇಕು ಅಂತ ನಾವು ನೀವು ಎಸ್ ಆ ಡೈರೆಕ್ಷನ್ ಎಲ್ಲಿ ಬರ್ತಾ ಇದ್ದೀನಿ ಕಡೆ ಶೀಲ್ಡ್ ಇಟ್ಕೊಂಡು ನಾವು ಡಿಫೆಂಡ್ ಮಾಡ್ಕೋಬೇಕು ಹೇಗೆ ಮಾಹಿತಿ ಕೊರತೆ ಅವ್ರಿಗೆ ಅವ್ರ ಹತ್ರ ಮಾಹಿತಿ ಕೊರತೆ ಇದೆ ಇಲ್ಲ ಅಂತ ನಾನು ಏನು ಹೇಳೋಕ್ಕಾಗಲ್ಲ ಬಟ್ ಅವ್ರು ಹೇಳಿದ್ದಕ್ಕೆ ನನ್ನ ರಿಯಾಕ್ಷನ್ ಇಷ್ಟೇ ನಮಗೆ ಸ್ಟೇ ಆರ್ಡರ್ ಇದೆ ಸ್ಟೇಟಸ್ಗೂ ಆರ್ಡರ್ ಇದೆ ಅದಾದ ಮೇಲೆ ಬೇಕಾದಷ್ಟು ಕೋರ್ಟ್ ಒಳಗಡೆ ಹಿಯರಿಂಗ್ಸ್ ಎಲ್ಲ ಆಗಿದೆ ಅಷ್ಟೆಲ್ಲ ಇಲ್ಲದೆ ಹೋಗಿದ್ರು ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ನಮ್ಮ ಓನರ್ ಅಂತ ಕನ್ಸಿಡರ್ ಮಾಡಿ ಟಿ ಡಿ ಆರ್ ಕೊಡಬೇಕು ಅಂತ ಆರ್ಡರ್ ಮಾಡ್ತಾ ಇರಲಿಲ್ಲ ರಾಜ್ಯದ ಅಭಿವೃದ್ಧಿಗೆ ಏನಾಗುತ್ತೆ ಈಗ ಮೆಟ್ರೋಗೆ ಅಕ್ವೈರ್ ಮಾಡ್ಕೋತಾರೆ ಮೆಟ್ರೋಗೆ ಅಕ್ವೈರ್ ಮಾಡ್ಕೊಂಡಾಗ ಏನಾಗ್ತಾ ಇದೆ ಅಲ್ಲಿ ಕಾಂಪೆನ್ಸೇಷನ್ ಒನ್ ಆ್ಯಂಡ್ ಹಾಫ್ ಟೈಮ್ಸ್ ಕೊಡ್ತಾರೆ ಈಗ ಅದನ್ನ ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ ಯಾವುದೋ ಕಮರ್ಷಿಯಲ್ ರೋಡ್ ಈಗ ಎಮ್ ಜಿ ರೋಡ್ ಮೇಲೆ ಈಗ ನಿಮ್ಮದೇ ಒಂದು ಪ್ರಾಪರ್ಟಿ ಇತ್ತು ಅಂದ್ಕೊಳ್ಳಿ ನಮ್ಮದೇ ಒಂದು ಜಾಗ ಇತ್ತು ಅಂದ್ಕೊಳ್ಳಿ ಇಲ್ಲ ಬೇರೆಯವ್ರದ್ದು ಒಂದು ಜಾಗ ಇತ್ತು ಅಂದ್ಕೊಳ್ಳಿ ಅಲ್ಲಿ ವ್ಯಾಲ್ಯೂ ಎಷ್ಟಿದೆ ನಾವು ಪ್ಯಾಲೇಸ್ ವ್ಯಾಲ್ಯೂನೇ ಬಿಟ್ಬಿಡಿ ಅಲ್ಲಿ ಕಮರ್ಷಿಯಲ್ ರೋಡ್ ಅದು ಎಮ್ ಜಿ ರೋಡ್ ಅಲ್ಲಿ ವ್ಯಾಲ್ಯೂ ಎಷ್ಟಿದೆ ಅಲ್ಲಿನ ಅಲ್ಲಿ ಯಾರಿಗೋ ನಮಗೆ ಗೊತ್ತಿರೋರದೇ ಯಾರ್ದೋ ಒಂದು ಜಾಗ ಇದೆ ಅಲ್ಲಿ ನಲ್ವತ್ತು ಸಾವಿರನೋ ಐವತ್ತು ಸಾವಿರನೋ ಅಲ್ಲಿ ಬೆಲೆನೇ ಇಲ್ಲ ಅಲ್ಲಿ ನಾನೂರು ಇಲ್ಲಿ ಇನ್ನೂರು ಕೋಟಿ ಅಂತವ್ರು ಹೇಳ್ತಾರೆ ಅಲ್ಲಿ ನಾನೂರು ಕೋಟಿ ಇರ್ಬೋದು ಸೊ ಆ ಥರ ಇದ್ದಾಗ ಹಾಗಂದ್ರೆ ಅಲ್ಲಿರೋ ಅಲ್ಲಿ ಯಾರು ಜಾಗ ಇಟ್ಕೊಂಡಿದ್ರೆ ಅವ್ರ ಮೇಲೆಲ್ಲ ನಾವು ದ್ವೇಷ ಸಾಧಸಕ್ಕಾಗತ್ತೆ ಅವ್ರಿಗೆ ಅಷ್ಟು ದುಡ್ಡು ಬರುತ್ತೆ ಯಾವ ತೆಗೆ ಕೊಡಬೇಕು ಅಂತ ದ್ವೇಷ ಮೆಟ್ರೋನ ಅವ್ರು ಕೊಡ್ತಾ ಇದ್ದಾರೆ ದೇವ್ರಿಗೆ ದಟ್ ಇಸ್ ಆಲ್ಸೋ ಅದು ಗೌರ್ಮೆಂಟ್ ಬ ಇದೆ ಅಲ್ವಾ ಅದು ಅದು ಹಿಂಗೆ ಇದು ಬೇರೆ ಅದು ಬೇರೆ ಹೌ ವಿ ಡಿಫ್ರೆಂಟ್ ಫ್ರಮ್ ಅದರ್ ಪೀಪಲ್ ನಾವು ನಮ್ಮನ್ನು ಡಿಸ್ಕ್ರಿಮಿನೇಟ್ ಮಾಡೋದು ಯಾತಿಕೆ ಅಂತ ನಲ್ವತ್ತು ವರ್ಷ ಈಗ ನಿಮಗೆ ಕಾಣಿಸ್ತಾ ಇದೆ ಅದಕ್ಕೆ ಹಿಂದಿಂದನೂ ಇದೆ ಅದಕ್ಕೆ ಹಿಂದಿಂದನೂ ಇದೆ ಆವಾಗಲಿಂದನೂ ಹೋರಾಡ್ಕೊಂಡು ಬಂದೇ ಇದ್ದೀವಿ ಮುಂದಕ್ಕೂ ಹೋರಾಡ್ತೀವಿ ನಮ್ದು ನೋಡಿ ಒಬ್ಬರು ಏನಾದ್ರು ಇಂಜಸ್ಟಿಸ್ ಆಯಿತು ಅಂದ್ರೆ ನಾವು ನಮ್ಮ ಡಿಫೆಂಡ್ ಮಾಡ್ಕೊಳ್ಳೋದು ನಮ್ಮ ಧರ್ಮ ನಾವು ಅದನ್ನ ಕೈ ಬಿಡೋಕ್ಕಾಗಲ್ಲ ನಾನು ನಮ್ಮ ಹಸ್ಬೆಂಡ್ ಅವಾಗಿಂದ ಮಾಡ್ಕೊಂಡ್ ಬಂದಿದ್ದಾರೆ ಈಗ ಅವರು ಇಲ್ಲ ಆದರೆ ನಾನು ಅದು ಇಲ್ಲ ಅಂತ ನಾನು ಬಿಡೋಕ್ಕಾಗಲ್ಲ ಅವ್ರು ಎಲ್ಲಿಗೆ ಬಿಟ್ಟರು ಅಲ್ಲಿಂದ ನಾನು ಮುಂದುವರ್ಸ್ಕೊಂಡು ಹೋಗಿದ್ದೀನಿ ಮುಂದಕ್ಕೂ ಮುಂದುವರ್ಸ್ಕೊಂಡು ಹೋಗ್ತೀನಿ ನಮ್ಮ ಕೈಯಲ್ಲಿ ಏನಾಗುತ್ತೆ ನಾವು ಖಂಡಿತ ಮುಂದುವರ್ಸ್ಕೊಂಡು ಹೋಗ್ತೀವಿ ನೀವು ಇದನ್ನು ಕರೆಕ್ಟ್ ಮಾಹಿತಿ ಪಬ್ಲಿಕ್ಕಿಗೆ ಮಿಸ್ಲೀಡ್ ಮಾಡೋಕ್ಕಾಗದೇ ಇದ್ದಂಗೆ ನೀವು ಕರೆಕ್ಟಾಗಿ ಒಂದು ಇದು ಕೊಟ್ಟರೆ ಸಾಕಷ್ಟು ಯಾರಿಗೂ ಮಿಸ್ಲೀಡ್ ಆಗೋದು ಬೇಡ ವಸ್ತುಸ್ಥಿತಿ ಏನಿದೆ ಅದನ್ನು ನಾನು ಜಸ್ಟ್ ಗಿವನ್ ಇಟ್ ನನ್ನ

So, it can safely be said that necessary steps uh, have been taken by BBMP for widening of roads and work in progress at present. It was further observed by the High Court that the BBMP can certainly explore it by okay. certainly explore some effective means and ways to see that the road is widened, work is done in speedy manner okay. and is not delayed on account of lame excuses or lethargy on the part of some officer of the BBMP or the executing agencies. Hence, BBMP was directed to file further progress report. A further affidavit was also filed on 13-3-2023, which came to be recorded by the division bench of the High Court on 29-9-23, whereunder it was noticed that in paragraph three of the said affidavit, it had been stated that 95% of the road widening project is completed in all respects. And now there is free flow of traffic on the stretch, particularly with the reference to the stretch on Bellary Road and Kaveri-Theatre Junction. The status report which was called upon to be filed by the BBMP resulted in filing further affidavits if the executive engineer which again came to be recorded by the division bench of the High Court on 19 for 2023 where under it was stated that in respect of uh, different phases, different phases of the road widening, the project is complete. ಎಕ್ಸ್ಟೆಂಟ್ ಆಫ್ ಟ್ವೆಂಟಿ ಫೈವ್ ಪರ್ಸೆಂಟ್ ಫಿಫ್ಟಿ ರೆಸ್ಪೆಟಿವಂತ ಗೊಂದಲ ಯಾಕೆ ಮಾಡ್ಕೋತಿದ್ದಾರೆ ಅಂತ ಅವ್ರ ಅದಕ್ಕೆ ನಾನು ಜವಾಬ್ದು ಹೇಳೋಕ್ಕಾಗಲ್ಲ ನಮ್ಗೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ ಈ ಟಿ ಡಿ ಆರ್ ವ್ಯಾಲ್ಯೂ ಅಂತ ಅವ್ರು ಏನು ಹೇಳ್ತಾ ಇದಾರೆ ಟಿ ಡಿ ಆರ್ ವ್ಯಾಲ್ಯೂ ಅವ್ರು ಯಾವ ಥರ ಅದನ್ನ ನಿಮ್ಮ ಮುಂದೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ಜನರಲ್ ಪಬ್ಲಿಕ್ ಮುಂದೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಗೌರ್ಮೆಂಟಿಗೆ ಅದು ಲಾಸ್ ಅಂತ ಗೌರ್ಮೆಂಟಿಂದ ಯಾವ ದುಡ್ಡು ಕೊಡ್ತಾ ಇಲ್ಲ ನಮಗೆ ಆ ಟಿ ಡಿ ಆರ್ ಅನ್ನೋದು ಕೂಡ ಇಟ್ ಇಸ್ ನಾಟ್ ಇನ್ ದ ಫಾರ್ಮ್ ಆಫ್ ಇಟ್ ಇಸ್ ನಾಟ್ ಕಾಂಪೆನ್ಸೇಷನ್ ನಾವು ಲ್ಯಾಂಡ್ ಎಕ್ವಿಸೇಷನ್ ಕಾಂಪೆನ್ಸೇಷನಲ್ಲಿ ಹೋದರೆ ನಮಗಿನ್ನೂ ಜಾಸ್ತಿ ಬರ್ತದೆ ವೆದರ್ ದಟ್ ವಿಲ್ ವಿ ವಿಲ್ ಗೆಟ್ ಇಟ್ ಆರ್ ನಾಟ್ ಇಸ್ ಅನ್ ಅದರ್ ಕ್ವೆಶನ್ ಇವ್ರು ಟಿ ಡಿ ಆರ್ ಎಗ್ರಿ ಮಾಡ್ಕೊಂಡಿರೋದ್ರಿಂದ ನಾವು ವಿ ಎಗ್ರಿ ಇಟ್ ಫಾರ್ ಟಿ ಡಿ ಆರ್ ವಿ ಆರ್ ಎನ್ಟೈಟಲ್ ಟು ಗೆಟ್ ಟಿ ಡಿ ಆರ್ ಅವ್ರು ಹದಿನಾಲ್ಕು ವರ್ಷದಿಂದ ಟೂ ತೌಸಂಡ್ ನೈನಿಂದ ವಿ ಆರ್ ಇನ್ ಟ್ವೆಂಟಿ ಟ್ವೆಂಟಿ ಫೋರ್ ಅಷ್ಟು ವರ್ಷದಿಂದ ಟಿ ಡಿ ಆರ್ ಟಿ ಡಿ ಆರ್ ಅಂತ ಹೇಳ್ಕೊಂಬಂದು ಇವತ್ತಿನ ದಿನ ಟಿ ಡಿ ಆರ್ ಕೊಡೋಕ್ಕಾಗಲ್ಲ ಆ್ಯಂಡ್ ಇಟ್ ಈಸ್ ನಾಟ್ ದ ಕೋರ್ಟ್ ಎಸ್ ಫಿಕ್ಸ್ ದ ವ್ಯಾಲ್ಯೂ ಅಂತ ಹೇಳ್ತಾರೆ ಅವರು ಕೋ ಟಿ ಡಿ ಆರ್ ರೂಲ್ಸ್ ಏನು ಹೇಳುತ್ತೆ ಟಿ ಡಿ ಆರ್ ಟು ಬಿ ಗಿವನ್ ಟು ತೌಸಂಡ್ ಫೋರ್ಟೀನ್ ಆರ್ಡರ್ ಏನು ಹೇಳ್ತಾರೆ ಅಂದರೆ ಟಿ ಡಿ ಆರ್ ಟು ಬಿ ಗಿವನ್ ಆ್ಯಸ್ ಪರ್ ಟಿ ಡಿ ಆರ್ ರೂಲ್ಸ್ ಟಿ ಡಿ ಆರ್ ರೂಲ್ಸ್ ಏನು ಹೇಳುತ್ತೆ ಅಂದರೆ ವ್ಯಾಲ್ಯೂ ಆಫ್ ದ ಲ್ಯಾಂಡ್ ಇಸ್ ಫಿಕ್ಸ್ಡ್ ಆ್ಯಸ್ ಪರ್ ಸ್ಟ್ಯಾಂಪ್ ಆ್ಯಕ್ಟ್ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಅಂತ ಇವತ್ತಿನ ದಿನ ಸ್ಟ್ಯಾಂಪ್ ಆ್ಯಕ್ಟಲ್ಲಿ ಬಳ್ಳಾರಿ ರೋಡ್ ಮೇಲೆ ಈ ಕಡೆ ರೋಡ್ ಮೇಲೆ ಏನು ವ್ಯಾಲ್ಯೂ ಇದೆ ಅದನ್ನು ಕೋರ್ಟ್ನವರು ತಗೊಂಡಿದ್ದಾರೆ ಈ ಇದರೊಳಗಡೆ ಎಷ್ಟಿದೆ ಈ

ಈಗ ಹೇಳ್ಕೊಂಬಂದು ಇವಾಗ ಕೊಟ್ಟಿದ್ದಾರೆ ಇವತ್ತಿನ ವ್ಯಾಲ್ಯೂ ಅಷ್ಟಿದೆ ಸ್ಟ್ಯಾಂಪ್ ಆ್ಯಕ್ಟ್ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಪ್ರಕಾರ ಬಳ್ಳಾರಿ ರೋಡ್ ಮೇಲೆ ಜಯಮಲ್ ರೋಡ್ ಮೇಲೆ ಅಷ್ಟು ವ್ಯಾಲ್ಯೂ ಇದೆ ಅದಕ್ಕೆ ಇವತ್ತು ನೀವು ಇಪ್ಪತ್ತು ವರ್ಷದಿಂದ ಒಂದು ಪ್ರಾಪರ್ಟಿ ತೊಗೋತೀರಾ ಅವತ್ತೆಷ್ಟೋ ಒಂದು ಎಕ್ಸ್ ಅಮೌಂಟ್ ಕೊಡ್ತೀರಾ ಇಪ್ಪತ್ತು ವರ್ಷ ಆದ ನಂತರ ನೀವು ಅದನ್ನು ಸೇಲ್ ಮಾಡಿದಾಗ ನಿಮ್ಗೆ ಅದು ಇಪ್ಪತ್ತರಷ್ಟು ಬರ್ಬೋದು ನೂರರಷ್ಟು ಬರ್ಬೋದು ಕಡಿಮೆ ಬರ್ಬೋದು ಹಾಗೆ ಅಂದ್ಬಿಟ್ಟು ನಾವು ನಿಮ್ಗೆ ಜಾಸ್ತಿ ಬಂತು ಅಂತಂದ್ಬಿಟ್ಟು ನಾನು ಇವಾಗ ಸೇಲ್ ಮಾಡಿರೋದು ನಿಮ್ಗೆ ವಾಪಸ್ಸು ಕೊಟ್ಬಿಡ್ತೀನಿ ನನ್ನ ದುಡ್ಡು ವಾಪಸ್ ಕೊಡು ಅಂತ ಹೇಳೋಕ್ಕಾಗತ್ತಾ ವಾಟ್ ದೇ ಆರ್ ಡೂಯಿಂಗ್ ಇಸ್ ನಾವು ಇದೆಲ್ಲ ತೊಗೊಂಡು ಮಾಡಿಬಿಟ್ಟು ಜಾಗ ವಾಪಸ್ ಕಟ್ಬಿಡ್ತೀವಿ ಅಂತ ಹೇಳ್ತಾರೆ ಜಾಗ ವಾಪಸ್ ಕಟ್ಬಿಟ್ಟಕ್ಕೆ ಮುಂಚೆ ಅಲ್ಲಿ ಮಿಲ್ಲರ್ಸ್ ರೋಡ್ ಮೇಲೆ ಕಂಟೋನ್ಮೆಂಟ್ ಸ್ಟೇಷನ್ಗೆ ಆ ರಸ್ತೆನ ಯಾರಿಗೂ ಹೇಳಿದೆ ಪಬ್ಲಿಕ್ಕಿಗೂ ಹೇಳಿಲ್ಲ ಯಾರಿಗೂ ಹೇಳಿದೆ ಹೊಡೆದುಬಿಟ್ಟಿದ್ದಾರೆ ಅಲ್ಲಿ ಒಂದು ಹೆರಿಟೇಜ್ ಬಿಲ್ಡಿಂಗ್ ಇತ್ತಲ್ಲಿ ಅದನ್ನು ಹೊಡೆದು ಅಂಡಪಾಸಿಗೆ ಕಟ್ಬಿಟ್ಟಿದ್ದಾರೆ ಆ ಅದನ್ನು ಅದು ದಟ್ಸ್ ಆಲ್ಸೋ ವೈಲೇಷನ್ ಯಾರಿಗೂ ಏನು ಹೇಳಿದೆ ಟಿ ಡಿ ಆರ್ ಕೊಟ್ಟಿಲ್ಲ ಏನು ಹೇಳಿದೆ ಹೊಡೆದು ಕಟ್ಬಿಟ್ಟಿದ್ದಾರೆ ಅದು ಕೂಡ ಇವತ್ತು ಅಂಡರ್ ಪಾಸ್ ಎಲ್ಲರೂ ಉಪಯೋಗಿಸ್ತಾನೇ ಇದ್ದೀರಾ ಅದು ಇಷ್ಟೆಲ್ಲ ಮಾಡಿ ಅದು ಸ್ಟೇ ಆರ್ಡರ್ ಇಲ್ಲ ಅನ್ನೋದು ಖಂಡಿತ ಇಲ್ಲ ಸ್ಟೇ ಆರ್ಡರ್ ಇದೆ ಸ್ಟೇಟಸ್ಗೂ ಆರ್ಡರ್ ಇದೆ ದಟ್ ಬಿಕಾಸ್ ಆಫ್ ದೋಸ್ ಟು ಓನ್ಲಿ ಆರ್ ಇನ್ ಪೊಸೆಷನ್ ಆಫ್ ದ ಪ್ರಾಪರ್ಟಿ ಆ್ಯಂಡ್ ವಿ ಆರ್ ಯುಟಿಲೈಸಿಂಗ್ ದ ಪ್ರಾಪರ್ಟಿ ಆಸ್ ಪರ್ ದ ಸುಪ್ರೀಂ ಕೋರ್ಟ್ ಆರ್ಡರ್ ನಮ್ಮ ಕಾನೂನು ಸಮರ ಅವರು ನನಗೆ ಅವರು ಯಾವ ಇದ್ರ ಮೇಲೆ ಆರ್ಡಿನೆನ್ಸ್ ಮಾಡಿದ್ದಾರೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ ಅಷ್ಟೇ ಅದು ಯಾವ ಥರ ಮಾಡಿದ್ದಾರೆ ಅಂತ ನಮ್ಮ ಕೈಗೆ ಕಾಪಿ ಬಂದ ಮೇಲೆ ಅದಕ್ಕೆ ನಾವು ಕಾನೂನು ಪ್ರಕಾರ ಏನು ಹೋಗ್ಬೇಕು ನಾವು ಇಷ್ಟು ವರ್ಷವೂ ಕಾನೂನು ಪ್ರಕಾರನೇ ಬಂದಿದ್ದೀವಿ ಎಲ್ಲೂ ನಾವು ಕಾನೂನಿಂದ ಆಚೆ ಹೋಗಿಲ್ಲ ಅದೇ ಪ್ರಕಾರ ಮುಂದಕ್ಕೂ ಏನು ಕಾನೂನಲ್ಲಿ ಹೋಗ್ಬೋದು ಖಂಡಿತ ನಾವು ಅದನ್ನು ಕಾನೂನಾತ್ಮಕವಾಗಿ ಹೋರಾಡೋದೇ ಖಂಡಿತ ಹೋರಾಡ್ತೀವಿ ಇದರಿಂದ ಇನ್ನೊಂದು ಏನು ರಾಂಗ್ ಸಿಗ್ನಲ್ ನಿಮ್ಗೆ ಬರುತ್ತೆ ಪಬ್ಲಿಕ್ಕಿಗೆ ಅಂತಂದರೆ ಒಂದು ಟಿ ಡಿ ಆರ್ ಅಂತ ಫಿಕ್ಸ್ ಆದಮೇಲೆ ನೂರು ರೂಪಾಯಿ ಇವತ್ತಿತ್ತು ಅಂತ ಹೇಳ್ಕೊಳ್ಳಿ ಯಾರದೇ ಆಗಲಿ ನಿಮ್ಮಗಳದ್ದೇ ಯಾರದಾದ್ರೂ ಆಗಲಿ ಅದು ಇನ್ನೊಂದು ಸರ್ತಿ ನಿಮಗೆ ಟಿ ಡಿ ಆರ್ ಬರಬೇಕು ಅಂದಾಗ ಅದರ ವ್ಯಾಲ್ಯೂ ನೂರು ರೂಪಾಯಿ ಸಾವಿರ ರೂಪಾಯಿ ಆಯಿತು ಅಂದರೆ ನಾವು ಕೊಡೋಲ್ಲ ನಿಮಗೆ ನಿಮ್ಗೆ ವಾಪಸ್ ಕೊಟ್ಬಿಡ್ತೀವಿ ಅಂತ ಅಂದರೆ ಇಟ್ಸ್ ಜನ್ರಲ್ ಪಬ್ಲಿಕ್ಕಿಗೂ ಇಟ್ ವಿಲ್ ಎಫೆಕ್ಟ್ ಈಗ ನನಗೆ ನಿಮಗೆಲ್ಲ ಯಾವ ಲಾ ಅಪ್ಲಿಕಬಲ್ ನನಗೂ ಅದೇ ಲಾ ಅಪ್ಲಿಕಬಲ್ ನಮಗೇನು ಸ್ಪೆಷಲ್ ಲಾ ಇಲ್ಲ ನಾವು ಸಿಟಿಸನ್ ಆಫ್ ಇಂಡಿಯಾ ಅಂತ ಹೇಳಿದ್ಮೇಲೆ ಎಲ್ಲರಿಗೂ ಒಂದೇ ಲಾ ನಿಮ್ಮ ಲಾ ನಮಗೂ ಅಪ್ಲಿಕಬಲ್ ಪಕ್ಕದ ನಮ್ಮ ಪಕ್ಕದ ಮನೆಯವ್ರಿಗೆ ನೀವು ಟಿ ಡಿ ಆರ್ ಕಟ್ಟಮೇಲೆ ನಮಗೆ ಅದೇ ರೇಟಲ್ಲಿ ನೀವು ನಮಗೂ ಕೊಡಬೇಕು ಮೇಡಮ್ ನೀವು ಪದೇ ಪದೇ ಅರಮನೆ ಟಾರ್ಗೆಟ್ ಹಾಕ್ತಿದ್ಯಾ ಅದು ಯಾರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಿದ್ರೆ ನೀವು ಅರ್ಥ ಮಾಡ್ಕೋಬಹುದು ಮಾಡ್ತಿರೋರು ಯಾರು ಅಂತ ಹೌದು ಈ ಹಿಂದೆ 1996 ರಲ್ಲಿ ಅಸೋಸಿಯೇಷನ್ ಆಸಿಕಳ ಆಯ್ತು ಈಗಷ್ಟೇ ಸಮಂದ ಇಲ್ಲ ಈಗ ಮೈಸೂರ್ದು ಮಾಡಿದ್ದಾರೆ ಮೈಸೂರ್ದು 96 ರಲ್ಲಿ ಬೆಂಗಳೂರು ಮಾಡಿದ್ರು 98 ರಲ್ಲಿ ಮೈಸೂರು ಮಾಡಿದ್ರು ಈಗ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದಾರೆ ಎಲ್ಲಾನು ವಯೋಲೇಷನ್ ಮೈಸೂರಿಗೆ ಸುಪ್ರೀಂ ಕೋರ್ಟ್ ತನಕ ಹೋಗಿ ನಾವು ಕೇಸ್ ಗೆದ್ದಾಗ ಅವರು ಇಷ್ಟು ದಿನದೊಳಗಡೆ ಅರಮನೆ ವಾಪಸ್ ಕೊಟ್ಬಿಟ್ಟು ಅಕೌಂಟ್ ಎಲ್ಲ ಕೊಡಬೇಕು ಅಂತ ಹೇಳಿದ್ರು ಅದು ವಾಪಸ್ ಕೊಡೋ ಬದಲು ಇದು ಆ್ಯಕ್ವಿಸೇಷನ್ ತಂದರು ಬೆಂಗಳೂರಲ್ಲೂ ಅದೇ ರೀತಿ ಮೊದಲು ಅಲ್ಲಿ ಮಾಡಿದ್ರು ಆಮೇಲೆ ಮೈಸೂರಲ್ಲಿ ಮಾಡಿದ್ರು ಈಗ ಚಾಮುಂಡಿ ಬೆಟ್ಟದಲ್ಲಿ ನಮ್ಮದು ಆಗಲೇ ಒಂದು ಕೇಸ್ ಪೆಂಡಿಂಗ್ ಇದೆ ನಾವು ಅಲ್ಲಿ ಕೋರ್ಟಲ್ಲಿ ತೊಗೊಂಡಿದ್ದೀವಿ ಅದನ್ನೆಲ್ಲ ಆಗಲೇ ಒಂದು ಕೇಸ್ ಮುಜ್ರಾಯಿ ಮೇಲೆ ಪೆಂಡಿಂಗ್ ಇದೆ ಆ ಕೇಸ್ ಪೆಂಡಿಂಗ್ ಇದ್ದಾಗಲೇ ಇವರು ಪ್ರಾಧಿಕಾರ ಮಾಡಿದ್ದಾರೆ ಅದನ್ನು ಕ್ವೆಶನ್ ಮಾಡಿದ್ದೀವಿ ನಾವು ಅದರಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ಅದು ನೆಕ್ಸ್ಟ್ ಹಿಯರಿಂಗ್ಗೆ ಬಂದು ಡಿಸಿಷನ್ ಆಗೋ ತನಕ ಪ್ರಾಧಿಕಾರದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಸೇರಿದ ದೇವಸ್ಥಾನಕ್ಕೆ ಸೇರೋದು ಯಾವ ಇದನ್ನು ಎಲಿನೇಟ್ ಮಾಡಬಾರ್ದು ಅಂತ ಅದು ಅವ್ರು ಏನು ಮಾಡ್ತಿದ್ದಾರೆ ಮಾಡ್ತಿಲ್ಲ ಅಂತ ನಾನು ಹೇಳೋಕ್ಕಿದ್ದೆ ಇಂಡಿಕ್ಟಿವ್ ಆ್ಯಟಿಟ್ಯೂಡ್ ಯಾಕೆ ಅಂತ ನೋಡಿ ನಾವು ನಮ್ಮಿಂದ ಯಾರಿಗೂ ತೊಂದರೆ ಇಲ್ಲ ನಾವು ಯಾರಿಗೂ ಕಾಂಟ್ರವರ್ಸಿನೂ ಮಾಡೋಕ್ಕೆ ಹೋಗಿಲ್ಲ ಯಾರಿಗೂ ತೊಂದರೆನೂ ಇಲ್ಲ ಅವರವರು ನಮಗೆ ಏನೋ ಈಗ ಒಬ್ರಿಗೆ ಏನೋ ದ್ವೇಷ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ ಯಾಕೆ ದ್ವೇಷ ಇದೆ ಅಂತ ನಮಗೆ ಗೊತ್ತಿದ್ರೆ ವಿ ಕೆನ್ ಕ್ಲಾರಿಫೈ ದಟ್ ನಂಗೆ ಅವ್ರು ಆ ದ್ವೇಷ ಇಟ್ಕೊಂಡು ಹಂಗೆ ಮಾಡ್ತಾರೆ ಅಂತಲೂ ನಾವು ಹೇಳಕ್ಕೆ ಬರೋಲ್ಲ ಗೊತ್ತಿಲ್ಲ ನಮ್ಗೇನು ಗೊತ್ತಿಲ್ಲ ನಮ್ಮ ಟಾರ್ಗೆಟ್ ಮಾಡ್ತಾರೆ ಅಂತ ನೀವುಗಳು ಪ್ರಶ್ನೆಯವ್ರು ಹೇಳ್ತೀರಾ ಬೇರೆ ಜನ ಹೇಳ್ತಾರೆ ನಾವು ಏನು ಮಾಡಿದ್ದೀವಿ ಅಂತ ಟಾರ್ಗೆಟ್ ಮಾಡ್ಬೇಕು ನಮಗೆ ಅಲ್ಲ ಯಾಕೆ ಈ ಪ್ರಶ್ನೆ ಬಂದಿದೆ ಅಂತ ಅರಮನೆ ವಿಚಾರ ಚಾಮುಂಡಿ ಬೆಟ್ಟ ಹೌದೇ ಈ ಈ ಎಲ್ಲ ವಿಚಾರ ಈಗ ಸಣ್ಣ ರೋಡ್ ವಿಚಾರ ಕೂಡ ಎಂಚಸ್ಸು ರೋಡ್ ಅನ್ನೋ ವಿಚಾರ ಕೂಡ ಈ ಸಖತ್ ಕಾಂಟವರ್ಸಿಗಳಾಗ್ತಿದೆ ಹೌದೇ ಯಾಕೆ ಇಷ್ಟು ಒಂದು ಅದು ಯಾರು ಮಾಡ್ತಿದ್ದಾರೆ ಅಂತ ನೀವು ಅನ್ಕೋತೀರಾ ಅವ್ನ ಕೇಳ್ಬೇಕಾಗುತ್ತೆ ನಮಗೆ ನಮ್ಮ ಪ್ರಕಾರ ನಮ್ಗ ಯಾರ ಮೇಲೂ ಆ ಥರ ಏನು ಇಲ್ಲ ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂದ್ರೆ ಇರ್ಬೌದು ಯಾಕೆ ಈಗಲ್ಲ ಸುಮಾರು ವರ್ಷದಿಂದನೇ ನಡೀತಾನೆ ಇದೆ ಇದು ಈಗ ಇವತ್ತು ನೆನ್ನೆದಲ್ಲ ಯಾತಕ್ಕೆ ಕಾರಣ ಇದು ಅಂತಿಲ್ಲ ಒಬ್ರಲ್ಲ ಇಬ್ರಲ್ಲ ಒಂದೊಂದ್ಸತಿ ಏನಕ್ಕೆ ಅಂತ ನಮ್ಮ ಕಾರಣ ಗೊತ್ತಾದರೆ ನಾವು ಕ್ಲಾರಿಫಿಕೇಷನ್ ಕೊಡ್ಬೋದು ನಮ್ಮ ಕಾರಣ ಗೊತ್ತಿಲ್ಲ ಹಿಂಗೆ ಏಕ್ದಮ್ ಈ ಥರ ಒಂದೊಂದು ಆರ್ಡ್ರ್ ಬರುತ್ತೆ ಅದಕ್ಕೆ ನಾವು ನಮ್ಮನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ನಾವು ಏನು ಮಾಡಬೇಕು ಕಾನೂನಲ್ಲಿ ನಾವು ಅದನ್ನು ಮಾಡಿ